ಕಲಬುರಗಿ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರಿಗೆ ಹಾಗೂ ಪದಾಧಿಕಾರಿಗಳಿಗೆ ಚಿಂಚೋಳಿತಾಲೂಕಿನ ಕಾರ್ಯನಿರತ ಪತ್ರಕರ್ತ ಸಂಘದ ವತಿಯಿಂದ ಸನ್ಮಾನಿಸಲಾಯಿತು.
ನಿಮಗೆ ಕೃತಜ್ಞತೆ ಸಲ್ಲಿಸಿ ನಾವು ಬರ್ತೀವಿ ನಿಮ್ಮಲ್ಲಿ ಅಂತ ಹೇಳಿದ್ವಿ. ಅದು ನೀವೇ ನಮಗೆ ಸನ್ಮಾನ ಮಾಡ್ಲಿಕ್ಕೆ ಬಂದಿದ್ದು ಖುಷಿ ಅನ್ನಿಸ್ತು. ಯಾಕಂತಂದರೆ ಆ್ಯಕ್ಚುಲಿ ನಾವು ನಿಮ್ಗೆ ಧನ್ಯವಾದ ಸಲ್ಲಿಸ್ಬೇಕು ಮೊದಲು, ಆನಂತರ ನೀವು ನಮ್ಗೆ ಅಭಿನಂದನೆ ಮಾಡಿದ್ರೆ ನಾವು ಅದನ್ನು ಭಾಳ ಖುಷಿ ಆಗ್ತಿತ್ತು. ಬಟ್ ಆದ್ರೂ ಸಹ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವೆಲ್ಲ ಚಿರಋಣಿಯಾಗಿದ್ದೇವೆ. ಯಾಕೆ ಅಂತಂದ್ರೆ ನಾನು ಚಿಂಚೋಳಿಗೆ ನಾವು ನಿಮ್ಮಲ್ಲಿ ಬಂದಾಗ ಹೆಚ್ಚು ಕಡಿಮೆ ರಾತ್ರಿ ಹತ್ತು ಗಂಟೆ ಸುಮಾರು, ಹೆಚ್ಚು ಕಡಿಮೆ ರಾತ್ರಿ ಆ ಹತ್ತು ಗಂಟೆ ಇತ್ತು, ಸಣ್ಣ ಮಳೆ ಬರಲಿಕ್ಕತ್ತಿತ್ತು. ಆ ಎಲ್ಲದರಲ್ಲೂ ಸಹ ತಾವೆಲ್ಲರೂ ನಮ್ಮನ್ನು ಪ್ರೀತಿ ವಿಶ್ವಾಸದಿಂದ ನೋಡಿಕೊಂಡು ಆತಿಥ್ಯ ಕೊಡೋದ್ರ ಜೊತೆಗೆ ನಮ್ಮನ್ನು ಚುನಾವಣೆಯಲ್ಲಿ.
ತಾವು ನಿರೀಕ್ಷೆಗೂ ಮೀರಿ ನಮ್ಮನ್ನ ಆಶೀರ್ವಾದ ಮಾಡಿದ್ರಿ. ನಿಮ್ಗೆ ಏನ್ ನಾವು ಭರವಸೆಗಳು ಕೊಟ್ಟಿದ್ದೀವಿ, ಆ ಎಲ್ಲ ಭರವಸೆನ ನಿಮ್ಗೆ ಖುಷಿ ಆಗ್ಲಾರ್ದಂಗೆ ನಿಮ್ಮ ವಿಶ್ವಾಸನ ನಾವು ಆ, ಕಾಪಾಡ್ಕೊಂಡು ಹೋಗ್ತೀವಿ. ನಾವು ಏನ್ ಕೊಟ್ಟಿವಿ ನಮ್ಮದನ್ನ ಮಾತಿಗೆ ನಾವು ತಕ್ಕಂಗೆ ನಾವು ನಡ್ಕೋತೀವಿ. ಇಡೀ ಒಂದು ತಂಡ ಏನಂತಂದ್ರೆ ನಾವು ಯಾವುದೇ ರೀತಿಯ ವೈಯಕ್ತಿಕ ಆಗ್ಲಿ ಇನ್ನೊಂದಾಗ್ಲಿ ಯಾರು ಈ ಒಂದು ನಮ್ಮ ಚುನಾವಣೆಯಲ್ಲಿ ಎಲ್ಲ ಪ್ರಬುದ್ಧ ಪತ್ರಕರ್ತರು ಎಲ್ಲರೂ ಕೂಡ ಆ, ತಮ್ಮ ಪ್ರಬುದ್ಧತೆಯನ್ನ ಈ ಒಂದು ಆ ಚುನಾವಣೆಯಲ್ಲಿ ತಾವು ಆ, ಆ, ಗೊತ್ತು ಮಾಡಿದ್ರಿ. ಹಿಂಗಾಗಿ ಈಗ ಅವರು ಇವರು ಆ ಪತ್ರಿಕೆ ಈ ಪತ್ರಿಕೆ ಆ ಪ್ಯಾನಲ್ ಈ ಪ್ಯಾನಲ್ ಅಂತಲ್ಲ, ಎಲ್ಲ ಪ್ಯಾನಲ್ ಅನ್ನ ಒಗ್ಗೂಡಿಸಿ ಎಲ್ರಿಗೂ ಕೂಡ ನಮ್ಮವರೇ ಅನ್ನೋ ಒಂದು ಭಾವನೆಯಿಂದ ತಾವೆಲ್ಲರೂ ಕೂಡ ಆಶೀರ್ವಾದನ ಮಾಡಿದ್ರಿ. ಹಾಗಾಗಿ ತಮ್ಮೆಲ್ರಿಗೂ ಕೂಡ ಮತ್ತೊಮ್ಮೆ ನಾನು ಧನ್ಯವಾದ.
ಒಂದು ತವ್ರ ಮನೆ ಇದ್ದಂಗೆ, ಪತ್ರಿಕೋದ್ಯಮ ಕ್ಷೇತ್ರದ ತವ್ರ ಮನೆ ಇದ್ದಂಗೆ. ಚಿಂಚೋಳಿದಾಗ ಏನು ಸಾಕಷ್ಟು ನಮ್ಮ ಎಲ್ಲ ಆತ್ಮೀಯರಿದ್ದಾರೆ. ಶೇಖರ್ ಸರ್ ಆಗಿರ್ಬೋದು, ಶಾಮರಾವ್ ಆಗಿರ್ಬೋದು, ಮಹೇಶ್ ಪಾಟೀಲ್ ಅವರು, ಚಾಂದ್ ಪಾಷ ಅವರು, ಲಿಂಗರಾಜ್ ಅವರು, ಈಗ ಸಾಕಷ್ಟು ಜನ ನಮ್ಗೆ ಪ್ರತಿಯೊಂದು ಹಂತದಲ್ಲೂ ಇದುವರೆಗೆ ನಮ್ಗೆ ಸಹಕಾರ ಕೊಡ್ತಾ ಬಂದಿದ್ದಾರೆ. ಸುದ್ದಿ ವಿಷಯ ಆಗಿರ್ಬೋದು ಮತ್ತು ಬೇರೆ ಬೇರೆ ವಿಚಾರದಾಗೂ ನಾವು ಸಹಕಾರ ಕೊಡ್ಕೋತಾ ಬಂದ್ರೆ ಅದ್ರಿಗೆ ಎಲ್ಲ ರೀತಿಯ ಒಂದು ಸಹಕಾರ ಕೊಟ್ಟು ನಮಗೇನು ಕಾರ್ಯದರ್ಶಿ ಸ್ಥಾನಕ್ಕೆ ಒಂದು ಆಯ್ಕೆ ಮಾಡಿದ್ರಿ. ಇದೊಂದು ಏನು ನಿರೀಕ್ಷೆ ಆಗಿರ್ಬೋದು ಮತ್ತು ಏನು ತಾಲೂಕಾ ಪತ್ರಕರ್ತರ ಸಂಘದ ಬೇಡಿಕೆ ಆಗಿರ್ಬೋದು, ಹೀಗೆ ಒಂದು ಪ್ರತಿಯೊಂದು ಏನು ಬೇಡಿಕೆ ಇರ್ತವೆ ನಮ್ಮ ಅಧ್ಯಕ್ಷರ ಗಮನಕ್ಕೆ ತಂದ್ರೆ ನಾವು ಎಲ್ಲ ರೀತಿಯಲ್ಲಿ ಒಂದು ಬಗೆಹರಿಸುವ ಪ್ರಯತ್ನ ಮಾಡ್ತೀವಿ. ಅದೇ ರೀತಿ ನಿಮ್ದು ಏನು ತಾಲೂಕಾ ಪತ್ರಕರ್ತರ ಸಂಘದಲ್ಲಿ ಎಲ್ಲ ರೀತಿಯ ಸಹಕಾರ ಒಂದು ಜಿಲ್ಲಾ ಪತ್ರಕರ್ತರ ಸಂಘಕ್ಕೆ ಇರಲಿ ಅಂತ ನಾನು ಆಶಿಸ್ತೇನೆ. ಏನು ಅಷ್ಟು ದೂರದಿಂದ ಇಲ್ಲಿ ಬಂದು ನಮಗೆ ಸನ್ಮಾನ ಮಾಡಿದ್ರೆ ನಾವು ಎಲ್ಲರಿಗೂ ಒಂದು ಧನ್ಯವಾದ ಕೂಡ ಅರ್ಪಿಸ್ತೇವೆ.
ಆಗ್ತಾರೆ, ನಮ್ಮ ಜೊತೆಗೆ ಇರ್ತಾರೆ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡಿದ್ದೀವಿ ನಾವು ಕೂಡ, ನಮ್ಮ ಅಧ್ಯಕ್ಷರು. ಮತ್ತು ನೀವು ಒಳ್ಳೆಯ ಅಧ್ಯಕ್ಷರನ್ನ ಆಯ್ಕೆ ಮಾಡಿದಿರಿ. ನನಗೂ ಕೂಡ ಭಾಳ ಖುಷಿ ವಿಷಯ. ಯಾಕಂದ್ರೆ ಇವತ್ತು ನೀವೆಲ್ಲರೂ ಸೇರಿಕೊಂಡು ಒಂದೇ ಬಾರಿ ಬಂದು ನಮ್ಮೆಲ್ಲ ಸಮಿತಿ ಸದಸ್ಯರಿಗೆ ನೀವು ಗೌರವಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ಸಲ್ಲಿಸಿದಿರಿ. ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಹನುಮಂತರಾಯ್ ಸರ್ ಅವರು ವೇದಿಕೆಗೆ ಬರ್ತಾ ಇದ್ದಾರೆ.
ಮತಗಟ್ಟೆಯಿಂದ ಡಬ್ಬಿ ಹೋಗುವವರೆಗೆ ಅಷ್ಟೇ ಜಿದ್ದಾಜಿದ್ದಿ ಇರ್ತದೆ ನಮ್ಮಲ್ಲಿ. ಎಲ್ಲಿ ಮತಗಟ್ಟೆಯಿಂದ ಡಬ್ಬಿ ಹೊರಗೆ ಹೋಯ್ತು ಅಂತ ಹೇಳಿದ್ರೆ ಆ ಪಕ್ಷದವರು ಈ ಪಕ್ಷದವರು ಕೂಡೇ ಟೀ ಕುಡಿದೇ ಮನೆಗೆ ಹೋಗ್ತಾರೆ. ಅಷ್ಟು ಒಳ್ಳೆಯ ಪರಂಪರೆ ಇರುವಂಥದ್ದು ನಮ್ಮ ಚಿಂಚೋಳಿ. ಅದ್ರ ಜೊತೆಗೆ ನಮಗೆ ಈ ನಿಮ್ಮ ಪತ್ರಕರ್ತರ ಸಂಘದ ಚುನಾವಣೆಯಲ್ಲೂ ಕೂಡ ಚಿಂಚೋಳಿ ಬಹಳ ಸದ್ದು ಮಾಡುತ್ತೆ. ಅದು ಹೆಂಗಪ್ಪ ಅಂತ ಹೇಳಿದ್ರೆ, ನಮ್ಮ ಯುವ ಪತ್ರಕರ್ತರಾಗಿರುವಂಥ ಅಕ್ರಮ್ ಪಟೇಲ್, ಸಾರಿ ಅಕ್ರಮ್ ಮೊಮಿನ್ ಅವರು ಅತ್ಯಧಿಕ ಮತಗಳನ್ನು ಪಡೆದು ಪತ್ರಕರ್ತರಿಗೆ ಜಾತಿ ಧರ್ಮ ಇಲ್ಲ ಅನ್ನೋದಕ್ಕೆ ಇದೇ ನಿದರ್ಶನ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ನಾವೆಲ್ಲ ಪತ್ರಕರ್ತರು ನೋಡಿದೀವಿ, ಎಲ್ಲರಿಗಿಂತ ಹೆಚ್ಚು ಮತಗಳನ್ನು ಇವತ್ತು ಅವ್ರು ಪಡ್ಕೊಂಡ್ರು. ಅಂದ್ರೆ ಅಷ್ಟು ಆತ್ಮೀಯವಾಗಿ ಎಲ್ಲರ ಜೊತೆಗೆ ಬೆರೀತಾ ಇದ್ದಾರೆ. ನಮ್ಮೆಲ್ಲರದು.
ಶೈಕ್ಷಣಿಕವಾಗಿ ಮತ್ತು ಹಿಂದುಳಿದರೂ ಕೂಡ ಪ್ರತಿಭೆಯಲ್ಲಿ ಅತ್ಯಂತ ಮುಂದುವರೆದ ನಮ್ಮ ಚಿಂಚೋಳಿ ತಾಲೂಕಿನ ಈ ನಮ್ಮ ಆತ್ಮೀಯ ಎಲ್ಲ ಪತ್ರಕರ್ತರು ಹಾಗೂ ನಮ್ಮೊಂದಿಗೆ ನಿಕಟ ಸಂಪರ್ಕದ ಒಂದ್ ಇರುವಂಥ ಎಲ್ಲ ನನ್ನ ಜಿಲ್ಲಾ ಮಾಧ್ಯಮದ ಸ್ನೇಹಿತರಿಗೆ ನಮಸ್ಕರಿಸುತ್ತಾ, ಚಿಂಚೋಳಿಯವಾಗಿ ಮತ್ತು ಬಹಳಷ್ಟು ಮುಂದುವರೆದಂಥ ಒಂದು ಕ್ಷೇತ್ರವಾಗಿದ್ದು, ನಮ್ಮ ಕ್ಷೇತ್ರದಿಂದ ವೀರೇಂದ್ರ ಪಾಟೀಲ್.